ಮೈಸೂರಿನ ಪ್ರಲಕ್ಷ ಚಾರಿಟಬಲ್ ಟ್ರಸ್ಟ್, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಡಾಕ್ಟರ್ ಮೋಹನ್ ಎನ್ಎಸ್ ಸ್ನೇಹ ಬಳಗ, ರಾಜ್ಯ ರೈತ ಕಿಸಾನ್ ಸಂಘ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಎಚ್ಡಿಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಬೆನ್ನುಹುರಿ ಮತ್ತು ಕೀಲು ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞ ಹಾಗೂ ಪ್ರಲಕ್ಷ ಆಸ್ಪತ್ರೆಗಳ ಸಂಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮೋಹನ್ ಎನ್ಎಸ್ ರವರು ರಚಿಸಿರುವ ರೈತರೇ ಆರೋಗ್ಯವಂತರಾಗಿರಿ ಎಂಬ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಜ್ಯ ರೈತ ಕಿಸಾನ್ ಸಂಘದ ಪ್ರಾಂತ್ಯ ಅಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ರಾಸಾಯನಿಕಯುಕ್ತ ಆಹಾರ ಪದಾರ್ಥಗಳನ್ನು ಸೇವಿಸುತ್ತಾ ಇಂದು ಮನುಷ್ಯನ ಆಯಸ್ಸು ಕಡಿಮೆಯಾಗುತ್ತಾ ಸಾಗಿದೆ. ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸುವ ಕೆಲಸ ಸರ್ಕಾರಗಳು ಮಾಡಬೇಕಿದೆ. ರೈತರು ಬೆಳೆಯುವ ಸಾವಯವ ಬೆಳೆಗಳಿಗೆ ಸೂಕ್ತ ಬೆಂಬಲ ಬೆಲೆ ನೀಡಬೇಕೆಂದು ಒತ್ತಾಯಿಸಿದರು.
ಬಂತು, ಕ್ರಿಮಿ ಕ್ರಿಮಿನಾಶಕಗಳು ಬಂದವು. ಅದರ ಪರಿಣಾಮ ಅದನ್ನ ನಾವು ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡೋದ್ರಿಂದ ಬೆಳೆ ತಿಂದೋನೇ ಇವತ್ತು ಕ್ಯಾನ್ಸರ್ ಇನ್ನೊಂದು ಮತ್ತದಕ್ಕೆ ತುತ್ತಾಗ್ತಾ ಇದ್ದಾನೆ. ಇನ್ನು ಅದಕ್ಕೆ ಸಿಂಪರಣೆ ಮಾಡೋರು ಏನಾಗಬೇಕು? ನಾವು ರೈತರು ಸಿಂಪರಣೆ ಮಾಡ್ತಾ ಇದ್ದೀವಿ, ಇದು ನಮಗೆ ಅದ್ರ ಗೊತ್ತೇ ಇಲ್ಲ. ನಮ್ಮ ಆಗಿನ ವ್ಯವಸ್ಥೆ ಆ ರೀತಿ ಮಾಡ್ತಾ ನಮ್ಮ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಿಬಿಟ್ರು. ಯಾವ ರೈತನು.
ಲೇಖಕ ಡಾಕ್ಟರ್ ಮೋಹನ್ ಎನ್ಎಸ್ ಮಾತನಾಡಿ, ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಮುನ್ನೂರು ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಏಳ್ನೂರು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ಮೈಸೂರು ಭಾಗದಲ್ಲಿ ನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂದು ತಿಳಿಸಿದರು.
ರೈತರ ಆತ್ಮಹತ್ಯೆ ನಿಮ್ಗೆ ಗೊತ್ತಿರ್ಬೋದು, ಒಂದ್ ಕಳೆದ ಒಂದು ವರ್ಷದಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ರೈತರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೂರಕ್ಕಿಂತ ಹೆಚ್ಚು ನಮ್ಮ ಹಳೆ ಮೈಸೂರು ಭಾಗದಲ್ಲಿ, ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಅಂತಾಗ ಈ ತರ ಆತ್ಮಹತ್ಯೆಗಳ ಮಾಡ್ಕೊಂಡು ಬಂದಂತವ್ರು ತುಂಬಾ ಜನ ನೋಡಿದೀನಿ. ಕಾರಣಗಳು ಬೇಕಾದಷ್ಟಿವೆ. ಅದು ಅವರ ನಮ್ಮ ಕೃಷಿ ಅವಲಂಬಿತ ಕಾರಣಗಳಿರ್ಬೋದು, ವೈಯಕ್ತಿಕ ಕಾರಣಗಳಿರ್ಬೋದು, ಇಂಥ ಅನೇಕ ಕಾರಣಗಳಿವೆ. ಈಗಾಗಲೇ ಆ ಕಾರಣಗಳ ಬಗ್ಗೆ ಚರ್ಚೆನೂ ಆಯ್ತು. ಬಂದಾಗ ಅಂತಾಗ ಸಾಮಾನ್ಯ ಎಲ್ಲ ಸುಮಾರು ರೈತರು ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ರೈತರು ಕೀಟನಾಶಕಗಳನ್ನು ಸೇವನೆ ಮಾಡ್ಕೊಂಡ್ ಬರ್ತಾರೆ. ಇದನ್ನ ನಾವು ಆರ್ಗನೋ ಫಾಸ್ಫರಸ್ ಕಾಂಪೌಂಡ್ಸ್ ಅಂತ ಕರಿತೀವಿ, ಅಥವಾ ನಮ್ಮ ರ್ಯಾಟ್ ಪಾಯ್ಸನ್. ಇದನ್ನು ಕನ್ಸ್ಯೂಮ್ ಇದನ್ನು ತಗೊಂಡು ಬರ್ತಾರೆ. ಇಂಥ ಇಂಥ ಪರಿಸ್ಥಿತಿ ಇರುತ್ತೆ, ಇಲ್ಲ ನೇಣಕ್ಕೆ ಶರಣಾಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಬಂದಾಗಂತಾಗ ಮೊದಲನೇ ಆರು ಗಂಟೆ ಟೈಮ್, ಸಿಕ್ಸ್ ಅವರ್ಸ್ ನ ಗೋಲ್ಡನ್ ಪೀರಿಯಡ್ ಅಂತ ಕರಿತೀವಿ. ಈ ಪೀರಿಯಡ್ ನಲ್ಲಿ ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕೃತಿಯಲ್ಲಿ ಬರ್ದಿದ್ದೀನಿ. ಬಂದಾಗ ವಿಶ್ ಹೇಳ್ಬೇಕಂದ್ರೆ ಅವರು ಆರ್ಗನೋಫಾಸ್ಫರಸ್ ಒಂದು ಕೀಟನಾಶಕ ಸೇವಿಸ್ಬಿಟ್ರು, ಪಾಲಿಡಾಲ್ ಅಂತ ಏನಾದ್ರು ಒಂದು ತಗೊಂಡ್ಬಿಟ್ರು. ಆಗ ಏನ್ ಮಾಡ್ಬೇಕು ಅಂತ, ಅದು ಬಟ್ಟೆ ಬರಿನಲ್ಲಿ ಏನಾದ್ರೂ ಔಷಧಿ ಕೀಟನಾಶಕ ಇದ್ರೆ ಚರ್ಮದ ಮುಖಾಂತರನೂ ಸಹ ಅದು ನಮ್ಮ ದೇಹಕ್ಕೆ ಅಬ್ಸರ್ವ್ ಆಗುತ್ತೆ.
ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಮಾತನಾಡಿ, ಎಚ್ಡಿಕೋಟೆ ತಾಲೂಕು ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿತ್ತು. ಈಗ ಚಾಮರಾಜನಗರಕ್ಕೆ ಸೇರ್ಪಡೆಗೊಂಡಿದ್ದು, ತಮ್ಮ ಅನುದಾನವನ್ನು ಹಲವು ಜನಾಂಗದ ಅಭಿವೃದ್ಧಿಗೆ ಮತ್ತು ಸಮುದಾಯ ಭವನಗಳ ನಿರ್ಮಾಣಕ್ಕೆ ನೀಡಲಾಗಿದೆ ಎಂದರು.
ಹೆಚ್ಚು ಪಾರ್ಲಿಮೆಂಟಲ್ಲಿ ಈಗ ಮಾತಾಡೋಕೆ ನಾನು ಮಾತಾಡಿರೋದು ಸುಮಾರು ಒಂದೊಂದೂವರೆ ಸಾವಿರ ರೂಪಾಯಿ ಇದೆ ಪಾರ್ಲಿಮೆಂಟ್, ಅದು ಬರ್ತಾ ಇದೆ ಮುಂದೆ. ಮಾಡಿರೋಂಥದ್ದು ನಾನು ಸ್ವಲ್ಪ ಭಾಗ ಮಾತ್ರ. ನಾನು ಸ್ವಾಭಿಮಾನಿ ನೆನಪುಗಳು ಅಂತ ಒಂದು ಪುಸ್ತಕ ಬರ್ತಾ ಇದೆ ಈಗ, ಯಾವುದು ಮುಂದಿನ ತಿಂಗಳು ಹದಿನೇಳನೇ ತಾರೀಕು ಸಮಾರಂಭದ ಬಿಡುಗಡೆ, ಅದರಲ್ಲಿ ಸ್ವಲ್ಪ ಪ್ರಸ್ತಾಪ ಮಾಡಿದ್ದೇನೆ ಇರ್ತಕ್ಕಂಥದ್ದು. ಇಷ್ಟು ಐವತ್ತು ವರ್ಷದ ರಾಜಕೀಯದಲ್ಲಿ ಸಾಕಷ್ಟು ಮಾಡಿದೆ. ಈ ಸಾಲು ಕೂಡ ತೃಪ್ತಿ ಇದೆ ಈ ಜಿಲ್ಲೆಗೆ, ಈ ತಾಲೂಕಿಗೆ ಬಹಳಷ್ಟು ಓಡಾಡಿದ್ದೇನೆ ಇಲ್ಲಿರ್ತಕ್ಕಂಥ ಕೆಲವು ಬಹಳ ಕಾರಣ. ಈಗ ಸುಮಾರು ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಇಲ್ಲಿ ಬಿಡುಗಡೆ ಮಾಡೋದು, ಯಾವುದು ಸಂಸತ್ ಸದಸ್ಯರ ನಿಧಿಯಿಂದ ಬರ್ತಕ್ಕಂಥ ಹಣದಲ್ಲಿ ಲಿಂಗಾಯತ ಸಮಾಜಕ್ಕೆ ಇಪ್ಪತ್ತು ಲಕ್ಷ, ಹೆಚ್ಚು ಇದು ಮಾಡೋಕ್ಕಾಗಲ್ಲ. ದಲಿತ ವರ್ಗದವರಿಗೆ ಅಂತರ್ಸಂತೆಗೆ ನಾವು ಬುದ್ಧವಿಹಾರ ಕಟ್ಟಬೇಕು ಅಂದ್ರೆ ಅವ್ರಿಗೂ ಇಪ್ಪತ್ತು ಲಕ್ಷ, ನಾಮಧಾರಿಗೌಡರಿಗೆ ಮಧ್ಯದಲ್ಲಿ ಇಪ್ಪತ್ತು ಲಕ್ಷ, ಅವ್ರಿಗೂ ಸಮುದಾಯ ಭವನಕ್ಕೆ ಅವ್ರಿಗೂ ಇಪ್ಪತ್ತು ಲಕ್ಷ, ನೀರಳಲ್ಲಿ ಒಕ್ಕಲಿಗರಿಗೆ ಕೆಂಪೇಗೌಡ ಸಮುದಾಯ ಭವನ ಕಟ್ಟಿ ಇಪ್ಪತ್ತು ಲಕ್ಷ, ಈ ಹೂವಿನ ಕೊಳದಲ್ಲಿ ಅರಸಗಡಲ್ಲಿ ಹತ್ತು ಲಕ್ಷ ರೂಪಾಯಿ, ಮತ್ತು ನಮ್ಮ ಹಂಪಾಪುರದಲ್ಲಿ ನರಸಿಂಹಮೂರ್ತಿಯವ್ರಿಗೆ ಶಿವಣ್ಣ ಹತ್ತು ಲಕ್ಷ ರೂಪಾಯಿ ಅಲ್ಲಿ ತಗೊಂಡಿದ್ದಾರೆ, ಅಲ್ಲಿಗೂ ಕೊಟ್ಟಿದ್ದೀನಿ, ಐಕೆ ಕೊಟ್ಟಿದ್ದೀನಿ, ಮತ್ತು ಇಲ್ಲಿ ರಸ್ತೆ ನಿರ್ಮಾಣಕ್ಕೆ ದುಡ್ಡು ಕೊಟ್ಟಿದ್ದೀನಿ. ಇರೋದ್ರಲ್ಲಿ ಎಂಟು ಕ್ಷೇತ್ರಗಳು ಕೊಡಬೇಕಲ್ಲ, ಬಂದಿದ್ದ ಹದಿನೇಳುವರೆ ಕೋಟಿ ಐದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಬರಬೇಕಾಯಿತು, ಕೋವಿಡ್ನಿಂದ ದುಡ್ಡು ಬರಲಿಲ್ಲ. ಇರೋದ್ರಲ್ಲಿ ಎಂಟು ಕ್ಷೇತ್ರ ಬರ್ತವೆ ಗುಂಡ್ಲುಪೇಟೆಗೆ.
ಈ ವೇಳೆ ಬಿಡಗಲಿನ ಪಡವಲು ವಿರಕ್ತ ಮಠದ ಮಹಾದೇವ ಸ್ವಾಮೀಜಿ, ಆರ್ಎಸ್ಎಸ್ ಮುಖಂಡ ವೆಂಕಟರಾಮ್, ವಿವಿಧ ಪಕ್ಷದ ಮುಖಂಡರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು.